ಹುಷ್ ಅಪ್ಪ, ಏನು ಬಿಸಿಲು ಮಾರಾಯ! ಇನ್ನೊಂದು ಸ್ವಲ್ಪ ಹೊತ್ತಾಗಿದ್ರೆ ಸುಟ್ಟ ಕರ್ಕಲಾಕಿದ್ದೆ ನಾ ಬಿಸಿಲಾಗ. ಯಪ್ಪ, ಅದಕ್ಕೆ ಮೊದಲು ಮನೆ ಸೇರಿದೆ. ಹಬ್ಬ, ಈಗ ಒಂದಿಟ್ಟು ಸಮಾಧಾನ ಆತ್ ನೋಡು ಜಗಲಿ ಕಟ್ಟಿ ಮೇಲೆ ಕುಂತಿದ್ದಕ್ಕ. ಹೊರಗ ಯಪ್ಪ ರಣ ರಣ ಅಂತೈತೋ ಮಾರಾಯ ಬಿಸಿಲು, ಸಾಕಾತೋ ಯಪ್ಪ ದೇವ್ರೇ. ಏನ ಕುಡಿಯಾಕ ನೀರು ತಗೊಂಬ ಒಂದ್ ಸ್ವಲ್ಪ.
ತಗೋ, ಬಡ್ದನ್ ನೋಡಿಲ್ಲ ಹಿಗ್ಗ.
ಏ ನಿನ್ನವನ, ನನಗ ನೀರಿನ ಗ್ಲಾಸ್ ಕುಕ್ಕರ್ಸಕ್ಕಿಯ? ಯಾರ್ ಮಾಡಿ ನೀ ನನ್ನ? ಈ ಮನಿ ಯಜಮಾನ ನಾನ.
ಸುಮ್ಮನ ಬಂದರ ಬಾಯಿ ಬಿಡಿಸ್ಕೊಬೇಡ, ಊರ್ ಮಂದಿ ನೋಡಾಕತ್ತಾರ, ಮರ್ಯಾದೆ ಇದ್ದಿದ್ದು ಕಳ್ಕೊಬೇಡ. ಸುಮ್ಮನ ನೀರ್ ಕುಡ್ದು ಬೀಳಲ್ಲಿ ತಣ್ಣಗ.
ಏ ಹೊರಗ್ ಬಾ ಇಲ್ಲೇ, ಏನ್ ನಿಂದ ಇವತ್ತ? ಇತ್ಯರ್ಥನ ಮಾಡ್ತಾನ ಬಾ ನಿಂದ, ದಿನಾ ಒಂದ್ಕೋ ಬಾ, ಹೊರಗ್ ಬಾ ಇಲ್ಲಿ, ಏನ್ ನಿಂದ ಹೇಳ ಬಾ ಇಲ್ಲಿ.
ಏನ ಎಷ್ಟು ಬಾಯಿ ಮಾಡತ್ತಿಯಲ್ಲ, ಯಾಕಂದೆ ಏನ?
ಕಡಿಮೆ ಇರ್ಲಿ ಸೌಂಡ, ಮತ್ತ ನೋಡ್, ಮತ್ತ ನನ್ನ ತಲೆಗಿಲಿ ಕೆಟ್ಟತ ಮತ್ತ ಹತ್ತಿಗೆ ಬಿಡ್ತಾನೆ ಮೂಲ್ಯಾಗಣ, ಗೊತ್ತೈತಿಲ್ಲ ಹೊಡತಾ.
ಯಾಕಂದೆ ಇಷ್ಟು ದಿನ ಹೋಗ್ಲಿ ಬಿಡು ಹೋಗ್ಲಿ ಬಿಡು ಸುಮ್ಮನೆ ಕುಂತಂಗ ನನಗ ಅಡ್ಡ ಮಾತಾಡಕತ್ತೀನ? ಏನ್ ನಿಂದ ಏನ ದುಡಿಯಾಕತ್ತಿ ನೀನು?
ಏನ ನಾ ಯಾಕೆ ದುಡಿಬೇಕಂದೆ?
ಹಾ, ಮತ್ತೆ ಯಾರು ಹೊಕ್ಕಾರ ದುಡ್ಯಾಕ? ನಾ ಹೋಗ್ಲೇ ಇನ್ನ? ಇಷ್ಟು ದಿನ ದುಡ್ದು ದುಡ್ದು ನಿನ್ನ ಬಾಯಾಗ ಅವ್ನ ಬಾಯಾಗ ಹಾಕಿದ್ದಾತ ಇದನ್ನ ಮಾಡ್ಕೊಂಡ್ ಕುಂದ್ರಲ್ಲ ನಾನು ಮುದುಕಿ ಆಗೋ ಮಟನು ಹಾಗೆ ಬಿಟ್ಟೆನ ಅರ್ಧ ಈಗ.
ನನ್ನೇನ ಯಾರಂತಿಕೊಂಡಿ ನೀನು? ಕಾಂಜಿ ಪಿಂಜಿ ಮಾಡಿ ನಿನ್ನ ರಾಜ ರಾಜ ವೀರೇಂದ್ರ ಬಹದ್ದೂರ್ ಅವ್ರ ಕೊನೆ ಮೊಮ್ಮಗ, ರಾಜರ ವಂಶ ನಮ್ದ. ನಾ ಹೋಗಿ ಬಿಸಿಲಾಗ ದುಡ್ಯಾಕ ಹೋಗ್ಲೇನ್ ನಾನು?
ಇಲ್ಲ, ಒಂದ್ ಕೆಲಸ ಮಾಡ, ಒಂದ್ ನಾಲ್ಕು ಚಾದರ್ ಹಚ್ಕೊಂಡ ಬೆಚ್ಚಗ ಮಕ್ಕೋ, ತಾಣ ಬರ್ತೈತಿ ಕೂಳು ತಿನ್ನಾಕ.
ನನಗ ಒಳ್ಳೆ ಗಂಟು ಬೀಳ್ತೀಯೋ ಮರೇ ನೀನ? ಆರಾಮ್ ಬಿಸಿಲು ಐತಪ್ಪ, ಮನೆಗೆ ಬಂದು ಉಂಡು ಮಕ್ಕೊಳ್ಳೋಣ ಅಂದ್ರೆ ನಿಂದೊಳೆ ಕಿರಿಕಿರಿ ಆತಲ್ಲ ನನಗ.
ಉಂಡ ಆರಾಮ್ ಮಕ್ಕೊಳಾಕ ಮನ್ಯಾಗ ರೇಷನ್ ಬೇಡ? ಏನ್ ದೊಡ್ಡ ಇವ I S officer ನೀನ? ಏನದಿ ನೀನ? ಏನೂ ಇಲ್ಲ, ಪುಟ್ಗೋಶಿ ನಾಲ್ಕನೇ ಇಲ್ಲಿ ಮನ್ಯಾಗ.
ನನಗೆ ಯಾಕೆ ಗಂಟು ಬೀಳ್ತಿ? ನೀವು ಹೋಗಲ್ಲ, ಏನ್ ಮಾಡ್ತಿ ಹೊಲಕ್ಕೆ ಹೋಗಿದ್ ರೊಕ್ಕ ಎಲ್ಲ?
ಒಟ್ಟ ನಾನ ಹೋಗಿ ಹೋಗಿ ಸಾಯ್ಬೇಕ, ನೀವಿಬ್ರು ಮಾತ್ರ ತಂದಿ ಮಗ ದುಡ್ಯಾರಲ್ ನೀವು. ಹಿಂಗ ನಾ ತಂದಿದ್ರಾಗ ತಿಂದ್ ತಿಂದ ಅಡ್ಡ ಬಿಡಾರ ನೀವು.
ನೋಡ, ನನಗಂತ್ರೂ ಕೆಲ್ಸಕ್ಕೆ ನಿನಗೆ ಕೊನೆಯ ಸರ ಹೇಳಾಕತ್ತ ನೋಡು, ಹೋಗಾಕ ಆಗುದಿಲ್ಲ. ಯಾಕಂದ್ರ ನಾನು ನೀ ಅನ್ಕೊಂಡಂಗ ಅನ್ಪಡ್ ಸುಳೆ ಮಗ ಅಲ್ಲ ನಾನು. ರಾಜರ ವಂಶದ ವೀರ ವೀರ ರಾಜೇಂದ್ರ ಬಹದ್ದೂರ್ ಅವ್ರ ಕೊನೆ ಮೊಮ್ಮಗ ನಾನು. ನಾನು ಈ ಬಿಸಿಲಾಗ ಕೆಲಸ ಮಾಡಕ್ ಹೋದ್ರೆ ನನಗೆ ಮರ್ಯಾದೆ ಇರುದಿಲ್ಲ, ಒಂದನೇ ಮಾತು. ಎರಡನೇದ್ದು, ರಣ ರಣ ಬಿಸಿಲೈತಿ, ನನಗೆ ಓದಿದ ತಕ್ಕಂಗ ಕೆಲಸ ಸಿಗುವುದಿಲ್ಲ. ಆಗಿನ ಕಾಲದಾಗ ಡಿಗ್ರಿ ಮಾಡಿದ ಸೊಳೆ ಮಗ ನಾನು. ಏನು ಮಾಡೇನಿ ಗೊತ್ತ? ಆರ್ಟ್ಸ್ ಮೇಜರ್ ಮಾಡೇನಿ ನಾನು, ಇಂಗ್ಲೀಷ್ ಮೇಜರ್ ಮಾಡೇನಿ ನಾನು. ಆರ್ಟ್ಸ್ ಮಾಡಿ ಅದ್ರಾಗ ಇಂಗ್ಲೀಷ್ ಮೇಜರ್ ಮಾಡೇನಿ ನಾನು. Do you know this?
ಏ ನಿನ್ನ ಮೇಜರಿ ಕಲ್ ಹಾಕಲಿ, ತಿನ್ನಾಕ ಕೂಳಿಲ್ಲ ಅಂತ ಸಾಯಕತ್ತೇವಿಲ್ಲೇ, ಮೇಜರ್ ಅಂತ ಒಂದು ಮೇಜರ್.
ಲೆಕ್ಕಾಚಾರ ನೋಡಿದ್ರೆ ನಿನ್ನ ನಾನು ಮದ್ವೆ ಆಗುವಂಥದ್ದು ಪ್ರಸಂಗನ ಇದ್ದಿದ್ದಿಲ್ಲ. ಯಾಕಂದ್ರೆ ನೀನು ನನ್ನ ಸ್ಟೇಟಸ್ಸಿಗೆ ತಕ್ಕಿಲ್ಲ, ನೀನು ಅನ್ಪಡದಿ, ನೀನು ಹಾಫ್ ನಾಲೆಜ್ ಅದಿ ನೀನು. ಫಸ್ಟ್ ಆಫ್ ಆಲ್ ನಿನಗೆ ಒಂದು ಅಕ್ಷರ ಇಂಗ್ಲೀಷ್ ಬರಲ್ಲ, ನಾಲೆಜ್ ಇಲ್ಲ ನಿನಗೆ. ರಾಜವಂಶರ ಜೊತೆ ಹೆಂಗೆ ಮಾತಾಡಬೇಕು, ಹೆಂಗೆ ಗೌರವ ಕೊಡಬೇಕು ಅನ್ನೋ ನಿನಗೆ ಎಳ್ಳು ಕಾಳಷ್ಟು ಮ್ಯಾನರ್ಸ್ ಇಲ್ಲ ನಿನಗೆ.
ಇಷ್ಟೊತ್ತಿಂದ ನಾ ಏನು ಬಡ್ಕೊಳತೀನಿ, ನೀ ಏನು ಬಡ್ಕೊಳತಿ? ನಿನಗೆ ಈ ಜಲಮ್ದಾಗ ಬುದ್ಧಿ ಬರುವಂಗಂತೂ ನನಗೆ ಕಾಣುವಲ್ತ. ಈಗೇನು ಮಾಡ್ತಿ ನನಗೆ ಗೊತ್ತಿಲ್ಲ. ನೀ ರಾಜವಂಶರಾಗ ವೀರೇಂದ್ರ ಬಹದ್ದೂರರಾಗ ಮಧ್ಯಾಹ್ನ ಕಡ್ಗಿಗೆ ಸಾಮಾನು ಬೇಕು, ಎದ್ದು ಹೋಗ ತಗೊಂಡ್ ಬಾ.
ಏ ನೀ ಏನು ಹುಚ್ಚಿ ಅದಿಯ, ಶಾಣೆ ಅದಿ? ಇಷ್ಟೊತ್ತನ ಏನು ಹೇಳಾಕತ್ತೇನೆ ನಿನಗೆ? ನನಗೆ ಮಾತ್ರ ಬಿಸಿಲಾಕ ಹೋಗಾಕ ಆಗುವುದಿಲ್ಲ. ಏನಾರ ವ್ಯವಸ್ಥೆ ಮಾಡ್ತಿದ್ರೆ ನೀನ ಮಾಡ್ಯಾಕ ಬರೀ ಗಂಡ್ಮಕ್ಳು ದುಡಿದು ಹಾಕ್ತೇವಂತ ಎಲ್ಲರ ಬಾಂಡ್ದಾಗ ಬರೆದು ಕೊಟ್ಟೇವನ ಇಲ್ಲೋದಿಲ್ಲ. ಒಬ್ರು ಮನ್ಯಾಗ ಆರಾಮ್ ಇರ್ಬೇಕು, ಅವ್ರು ದುಡ್ಯಾಕ ಹೋಗ್ಬೇಕು. ನೀವು ಹೋಗಲ್ಲ. ನಾನು ರಾಜವಂಶದಿಂದ ಬಂದೇನೆ, ನಮಗಾಗುದಿಲ್ಲ, ರೂಢ ಇಲ್ಲ. ನಿಮಗೇನು ನಡೀತೈತಲ್ಲ.
ಗಣಮಗ ನೀ ಎಲ್ಲರ ಮಂದಿ ಯಜಮಾನ ಅಂತ ಹೊಡ್ಕೊಂತಿಯಲ್ಲ, ಡಂಗರ ತಗೊಂಡು ಊರ್ ತುಂಬ ಇದಾನ ಯಜಮಾನ್ಕಿನಿಂದ ನಾಲ್ಕನೇ ಇಲ್ಲದ್ದ ದುಡಿಮಿಲ್ಲ ಏನಿಲ್ಲ ನಿಂದ. ಹಿಂಗ ಒಂದ್ ಮುಂಜಾನೆ ಇಸ್ತ್ರಿ ಅರ್ಬಿ ಹಾಕ್ಕೊಂತೀರಿ, ಊರ್ ಊರು ಪರ ಕಟ್ಟತೀರಿ, ಊಟದ ಟೈಮಿಗೆ ಕರೆಕ್ಟ್ ಮನೆಗೆ ಬರ್ತೀರಿ.
ಮತ್ತೇನೀಗ ಹೋಟೆಲಿಗೆ ತಿನ್ನಾಕ ಹೋಗ್ಲೇನ ಮನೆಗೆ ಬರ್ದೆ?
ಹೋಟೆಲಿಗೆ ತಿನ್ನಾಕ ಹೋಗುದಿರ್ಲಿ, ಡಬ್ಬ್ಯಾಗಿಟ್ಟಿದ್ದ ಎರಡ್ನೂರು ರೂಪಾಯಿ ಏನ್ ಮಾಡಿದಿ?
ಯಾ ಎರಡ್ನೂರು ಮಾರಾಯ, ನೀ ಒಳ್ಳೆ ನನಗೆ ಏನು ಕಳ್ಳು ಕಳ್ಳು ಗಿಳ್ಳು ಮಾಡಿ ನಿನ್ನ ಎಷ್ಟು ಸಲ ಬೊಗಳ್ಬೇಕ? ರಾಜರ ವಂಶ ನಮ್ದು, ನಾವು ಕಳು ಮಾಡಿಲ್ಲ, ಕೈ ಹಾಕಿ ತಕೊಂಡೇನ್ ನೋಡ. ಏನು ಮಾಡಾಕಿದಿ ನೀನ?
ಒಟ್ಟ ಎರಡ್ನೂರು ರೂಪಾಯಿ ನಿನ್ನ ಕದ್ದಿ ಹಂಗಾದ್ರ ಅದನ್ನ.
ಹಾ ಕದ್ದೇನ್ ನೋಡ, ಹಂಗ್ಯಾಕೆ ಕೈ ಅದು ಅಳಗೆ ಆಡ್ಸಕತ್ತಿ? ಸಾವಕಾಶ ಮಾತಾಡ, ಏನಾಗೈತಿ ಈಗ? ತೊಗೊಂಡೇನ್ ನೋಡು, ಬೇಕಾಗಿತ್ತು ತಗೊಂಡೆ.
ಆತ ತಗೊಂಡಿ ಒಪ್ಕೊಳ್ಳೋಣ. ಈಗ ಮಧ್ಯಾಹ್ನ ಊಟಕ್ಕೆ ಏನ್ ಮಾಡ್ತಿ ನೋಡು, ನೀನೇ ವ್ಯವಸ್ಥೆ ಮಾಡು. ನನ್ನ ಕಡೆ ಅಂತ ನೋಡಿ ಇದ್ದಿದ್ದು ರೊಕ್ಕ ತಗೊಂಡು ಓಡಿ ಹೋಗಿಯಾ, ಈಗ ಏನ್ ಮಾಡ್ತಿ ನೋಡು ಮಾಡ. ಅವ ಒಬ್ಬ ಇಟ್ರ ಅವ್ ಕದ್ಕೊಂಡು ಹೊಕ್ಕಾನ, ನೀ ಇಟ್ರೆ ನೀ ಕದ್ಕೊಂಡು ಹೊಕ್ಕಿ. ನಾ ಏನ್ ಮಾಡ್ಲ ಒಬ್ಬಕ್ಕೆ?
ನಾ ಏನು ಮಾಡ್ಲಿ ಅಂತ ನನ್ನ ಮುಂದೆ ಹೇಳಿದ್ರೆ ನಾ ಏನು ಮಾಡಕ್ ಹೋಗ್ಲಿ ಈಗ? ನಾ ಹೋಗ್ಲೆ ಬಿಸಿಲಾಗ ಕುಂತ್ಕೊಂತಲ್ಲಿ ಕಲ್ಲು ಕುಟ್ಲೆ ನಾ ಹೋಗೀಗ?
ನೀ ಕಲ್ಲರ ಕುಟ್ಟು ಮಣ್ಣರ ತುಂಬ, ನನಗ್ ಗೊತ್ತಿಲ್ಲ. ಈಗ ನೋಡಿ ಈಗ ಏನ್ ಮಾಡ್ತಿ ನೋಡು. ಮಧ್ಯಾಹ್ನಕ್ಕ ಸಾಮಾನಿಲ್ಲ, ಎಷ್ಟೊತ್ತಿದ್ರು ಹೆಂಗ್ ತರ್ತಿ ತಗೊಂಬರೋ. ಆ ತೆತ್ತಿದ್ರ ಪುಟಗೋಶಿ ರಾಜವಂಶ ವೀರೇಂದ್ರ ಬಹದ್ದೂರು ಆ ಬಹದ್ದೂರು ಅನ್ಕೊಂತ ಜೀವ ಹಿಂಡ್ಕೊಂತಿಲ್ ಹೋಗಾರ್ ಬರಾರ್ದ ಕೆಲಸ ಮಾಡಕ್ ರೋಗ ನಿನಗ ಏನ್ ಧಾಡಿಯಾಗಿದ್ದಿತ್ತ ನಿನಗ? ಗಡು ಗಡು ಇದ್ದಂಗ ಅದಿಯಲ್ಲ ಒಂದ್ ನಮಣಿ.
ನೋಡ, ನನಗೆ ಹೊಳ್ಳ ಮಳ್ಳ ಹೇಳಿದ್ದನ್ನ ಹೇಳಕ್ ಹೋಗ್ಬೇಡ. ನಮ್ಮ ವಂಶದಾಗ ಕೆಲಸ ಮಾಡೋರಲ್ಲ ನಾವು, ಬರೀ ಕೆಲಸ ಮಾಡಿಸೋರು ನಾವು. ಏನು ಮಾಡ್ಬೇಕ, ದೊಡ್ಡ ವಂಶ ನಮ್ದು, ನಿನಗೇನು ಗೊತ್ತ? ಹಾಫ್ ನಾಲೆಜ್ ಅದಿ ನೀನು. ದೊಡ್ಡ ಆಡಂಬರ ನಮ್ದು. ಅವಾಗೆಲ್ಲ ನಾವು ಹಿಂಗೆ ಬಂಗಾರ ತೂರ್ತಿದ್ವಿ ನಾವು. ಅಂತ ವಂಶದಿಂದ ಬಂದವ ನಾನು. ಏನು ಮಾಡ್ಬೇಕು, ಟೈಮ್ ಸರಿ ಇಲ್ಲ, ಎಲ್ಲ ಕಳ್ಕೊಂಡೇವ ಆಸ್ತಿ. ಹಂಗಂತೇಳಿ ನೀವು ಹೋಗಿ ಭಿಕ್ಷೆ ಬೇಡಲೆ ನಾನು? ನನಗಾಗೋದಿಲ್ಲಪ್ಪ. ಬೇಕಂದ್ರೆ ಏನಾರ ವ್ಯವಸ್ಥೆ ಮಾಡು, ಇಲ್ಲ ಬಿಡತ್ತಾಗ.
ಹೊಳ್ಳಿ ಕುಂತಲ್ಲೇ ಅತ್ತಾಗ ಹೋಗಿ ಎದ್ದ ಏನ್ರ ತರೋಗ. ನಿನಗ ಏನ್ ಎಷ್ಟು ಹೇಳ್ಬೇಕ ನಾನು? ಜೀವ ಯಾಕೆ ಯಾಕತ್ತಿ ಏನಂದ?
ಏ ಸುಮ್ಮನೆ ಇಲ್ಲಿ ದರಿದ್ರ ಕಣ್ಣೀರ್ ಹಾಕೊಂತ ನಿಲ್ಬೇಡ ನೀ, ಗುಳು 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 ಅಂತೇಳಿ. ಹೋಗ, ಸಂಘಗಳು ಅದಾವ ಇಲ್ಲಿ, ಎದಕ್ಕೆ ಅದಾವ ಅವು? ಹೋಗ ತಗದ ಮಾಡೋಗ. ಮತ್ತೆ ಹೇಳ್ತೀಯಲ್ಲ ಮನಿ ನಡೆಸ್ತೇನೆ ನಡೆಸ್ತೇನೆ ಅಂತ, ಇಂಥ ಟೈಮ್ದಾಗ ನಡೆಸ್ಬೇಕ.
ಹೋದ್ ಸಲ ತಗ್ಸಿದ್ದ ಇನ್ನೂ ಕಟ್ಟಿಲ್ಲ ಸಾಲಾನ. ನಿನಗೇನು ಬಂದೈತೆ ನಿನಗ ದೊಡ್ಡ ರೋಗ?
ನನ್ನ ಹೆಸರು ಹೇಳ, ಕೊಡ್ತಾರ ಹೋಗ, ಕೇಳು ಹೋಗ.
ನಿನ್ನ ಹೆಸರ? ಥೂ, ನಿನ್ನ ಜನ್ಮಕ್ಕ ಬೆಂಕಿ ಹಾಕಲಿ ನೀನು. ನನ್ನ ಮುಖ ನೋಡಿ ಏನ್ರ ಕೊಟ್ಟಾರ ಅವ್ರ. ನಿನ್ನ ಹೆಸರು ಹೇಳಿದ್ರೆ ಕೊಡುದು ಕೊಡುದಿಲ್ಲ ಅವ್ರು ನನಗ. ನಿನಗ ನಿನಗ ಏನಂದ್ರು ಪ್ರಯೋಜನ ಇಲ್ಲ. ಅದು ಹುಟ್ಟೈತಲ್ಲದ ನಿನ್ನಂಗಣ ಅಬ್ಬ್ಯಪಾರಿ ಅದ. ದಂಡ ಪಿಂಡ ಆದ ಬರ್ಲದ ಇವತ್ತು ಮಣಿ ಸೇರ್ಲಿ. ಅದೊಂದು ಗಾಡಿ ಇಟ್ಕೊಂಡು ಅದಕ್ಕೆ ಪೆಟ್ರೋಲಿಗೆ ರೊಕ್ಕ ಯಾರು ಕೊಡತಾರೋ ಏನು ಏನೇನು ಮಾಡತೈತೋ ಗೊತ್ತಿಲ್ಲ. ಊರೆಲ್ಲ ಪನ ಕಟ್ಕೊಂತ ಹೊಂಟೈತದ. ದುಡಿಪ ಅಂದ್ರ ಇಬ್ರು ಎಷ್ಟು ಜೀವ ತಿಂತಿರ್ತಿನ್ನ. ನಿಂದ ಮುಗೀತು ಬಿಡ ನಿಂದ. ಅವ್ ಬರ್ಲಿ, ಅವಂಗ ಇವತ್ತು ಚಪ್ಪಲಿನ ಹಾರ ಕೊಳ್ಳ ಕಟ್ಟಿ ಓಣ್ಯಾಗ ದರ ದರ ಎಳ್ಕೊಂಡು ಹೋಗ್ಲಿಲ್ಲ ನೋಡ್ಕೊನಿ ಮತ್ ನನ್ನ ಹೆಸರಲ್ಲ ಮತ್ತ.
ಏನಾರ ಮಾಡ್ಕೊಂಡು ಹೋಗ್ರಿ ಹಾಳಾಗಿಬ್ರು. ನಾನಂತೂ ಈಗ ಒಂದು ಜಂಪ್ ನಿದ್ದೆ ಮಾಡಿ ಹೇಳ್ತೀನಿ, ಪಟ್ಟನ ಅಡಿಗೆ ರೆಡಿ ಇರ್ಬೇಕು, ಊಟಕ್ಕೆ ಬರಾವ್ ನಾನು ಈಗ ಇನ್ನೊಂದು ಹತ್ತು ನಿಮಿಷ ಬಿಟ್ಟು. ಈಗ ವರ್ ವರ್ ಹಚ್ಚಬೇಡ, ನಡಿ, ನಾ ರೆಸ್ಟ್ ಮಾಡ್ಬೇಕು, ನಡಿ ಇಲ್ಲಿಂದ.
ಹೊಕ್ಕಣಿ ಹೊಕ್ಕಣಿ, ಸಂಜೆ ಮುಂದ ಇಬ್ಬರಿಗೂ ಮಾಡ್ತೇನೆ ನಿಮಗ. ನಿಮ್ಮನ್ನ ಕಟ್ಕೊಂಡೆಲ್ಲ ನಂದು ತಪ್ಪಾಗೈತಿ. ಏನು ಮಾಡ್ಲಿ ಈಗ ನಾನು? ಏನು ಇಲ್ಲ ಈಗ ನನ್ನ ಕೈಯಾಗ. ಸಂಜಿಕ ಬರ್ಲೇವ, ಅವನಿಗೆ ತಗೊಂತೇನೆ ಮೊದಲ. ನೀ ಮಕ್ಕೋನಿ, ಮಕ್ಕೋ ಮಕ್ಕೋ, ಅಡ್ಡ ಬೀಳ ನೀನು ಹೆಬ್ಬಾವನಂತವನ.
ಹಾಫ್ ನಾಲೆಜ್ ರೀ ಇವ್ರು. ನಮ್ಮಂಥ ರಾಜ ವಂಶಸ್ಥರಿಗೆ ಹೆಂಗೆ ಮಾತಾಡ್ಬೇಕು, ಅವ್ರ ಜೊತೆ ಹೆಂಗೆ ಇರ್ಬೇಕು ಅನ್ನೋದು ಸಣ್ಣ ಇದು ಇಲ್ಲ, ಕಾಮನ್ ಸೆನ್ಸ್ ಇಲ್ಲ ಇವಕ್ಕೆ. ಅನ್ಪಡ ಸುಮ್ಮನೆ ಏನೋ ಹಿರಿಯರು ಹೇಳಿದ್ರಂಥೇಳಿ ಹಳ್ಳಿದು ಒಂದು ಮಾಡ್ಕೊಂಡೆ, ಸುಮ್ಮನೆ ಕೊರ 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 ಅಂತ ದಿನಾ ಕೊರಿತೈತಿ. ಬಿಡದ ಕರ್ಮ, ಸುಮ್ಮನೆ ಹಂಗೆ ಹೊಂಟೇನೆ ನಾನು. ನಮ್ದು ದಿನ ಇರುದ ರೀ ಇದು ಪುರಾಣ. ನೀವು ಒಂದು ಸಬ್ಸ್ಕ್ರೈಬ್ ಮಾಡ್ರಿ, ಒಂದು ಲೈಕ್ ಮಾಡ್ರಿ, ಒಂದು ಶೇರ್ ಮಾಡ್ರಿ, ಹಂಗೆ ಒಂದು ಕಮೆಂಟ್ ಹಾಕ್ರಿ. ಅಂದ್ರೆ ಇನ್ನೂ ಚಲೋ ಚಲೋ ವಿಡಿಯೋ ಮಾಡಂಕಾಕತ್ ನಮಗೂ.